ಸ್ನೇಹಿತರೆ, ಧ್ಯಾನ ಸಮುದ್ರಕ್ಕೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇಂದು ಭಾರತ ಯುವ ಮನಸ್ಸುಗಳ ಮಹಾಗುರು ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿಯವರ ಜನ್ಮದಿನ. ಸಾಕಷ್ಟು ಮಿತ್ರರು ಬ್ರಹ್ಮರ್ಷಿ ಪತ್ರೀಜಿಯವರ ಬಗ್ಗೆ ಬಹಳ ದಿನಗಳಿಂದ ಹೇಳಲು ಒತ್ತಾಯ ಮಾಡುತ್ತಿದ್ದರು. ಅವರ ಬಗ್ಗೆ ಏನಂತ ಹೇಳೋದು, ಎಲ್ಲಿಂದ ಆರಂಭ ಮಾಡೋದು, ಆ ಅಧ್ಯಾತ್ಮ ಗಜಕೇಸರಿಯನ್ನ ಹೇಗೆ ಪರಿಚಯ ಮಾಡೋದು, ಅದೇನು ಒಂದೆರಡು ಮಾತುಗಳಲ್ಲಿ ಹೇಳಿ ಮುಗಿಸುವ ವಿಷಯನ? ಆದರೂ ಗೆಳೆಯರೇ, ನನ್ನ ಇತಿಮಿತಿಗಳಲ್ಲಿ ಆ ಮಹಾನ್ ಚೇತನ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ತಂದಿಡುವ ಕೆಲಸ ಮಾಡ್ತೇನೆ. ಅದು ಹತ್ತೊಂಬತ್ ನೂರ ನಲವತ್ತೇಳರ ಭಾರತ ಆಗಷ್ಟೇ ಸ್ವತಂತ್ರಗೊಂಡಿತ್ತು. ಆಗ ಭಾರತ ಸಂಪೂರ್ಣ ಅಜ್ಞಾನ, ಅಂಧಕಾರ, ಹಿಂಸೆಯಲ್ಲಿ ಮುಳುಗಿ ಹೋಗಿತ್ತು. ಒಂದ್ ಕಡೆ ದಾಸ್ಯ, ಮತ್ತೊಂದು ಕಡೆ ಮೌಢ್ಯ, ಅಹಂಕಾರ, ಶ್ರೇಷ್ಠತೆಯ ರೋಗಗಳು, ಕೀಳರಿಮೆ, ಒಟ್ಟಾರೆಯಾಗಿ ಭಾರತ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗಿತ್ತು. ಅಂತಹ ದಿನಗಳಲ್ಲಿ ಭಾರತದಂತಹ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ಆ ಮಹಾನ್ ಚೇತನ ಕೇವಲ ಭಾರತವಲ್ಲ, ಇಡೀ ವಿಶ್ವಕ್ಕೆ ಜ್ಞಾನದ ಬೆಳಕನ್ನು ಕೊಡುವ ಕೆಲಸ ಮಾಡಿತು. ಗೌತಮ ಬುದ್ಧನ ಅನಾಪಾನಸತಿ ಧ್ಯಾನ ಹಾಗೂ ಯೇಸು ಕ್ರಿಸ್ತನ ಕರುಣಾಹೃದಯ, ಮೊಹಮ್ಮದ್ ಪೈಗಂಬರ ಶಾಂತಿಯ ಮಾರ್ಗ ಹಾಗೂ ಭಾರತದ ಎಲ್ಲ ಗ್ರ್ಯಾಂಡ್ ಮಾಸ್ಟರ್ಗಳ, ವಿವಿಧ ಪಾಶ್ಚಾತ್ಯ ದೇಶಗಳ ಆಧ್ಯಾತ್ಮಿಕ ಚಿಂತಕರ ಬ್ರಹ್ಮಜ್ಞಾನವನ್ನು ಜನಸಾಮಾನ್ಯರಿಗೆ ಮನೆ ಮನಗಳಿಗೂ ಉಚಿತವಾಗಿ ಹಂಚಿದ ಖಾಲಿ ಜೇಬಿನ ಸಂತ ನಮ್ಮ ಪತ್ರಿಜಿ. ಸದಾ ಹಸನ್ಮುಖಿ, ಕರುಣಾಮಯಿ, ಚಲನಾಶೀಲ, ಸಮಯ ಪ್ರಜ್ಞೆ ಹೊಂದಿದ ಬ್ರಹ್ಮಜ್ಞಾನಿ. ಇಪ್ಪತ್ತೊಂದನೇ ಶತಮಾನದಲ್ಲಿ ಮೊಟ್ಟ ಮೊದಲ ಬಾರಿ ಪ್ರಾಣಿಗಳ ಧ್ವನಿಯಾಗಿ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ನ್ಯಾಯ ಕೊಡಿಸಲು ಸತತವಾಗಿ ಮಹಾಕರುಣ ಶಾಕಾಹಾರ ರ್ಯಾಲಿಯ ಮೂಲಕ ಹೋರಾಟ ಮಾಡಿದ ಮಹಾ ಹೋರಾಟಗಾರ. ಆಧ್ಯಾತ್ಮಿಕತೆಯನ್ನು ವೈಜ್ಞಾನಿಕವಾಗಿ ತಿಳಿ ಹೇಳಿದ ವಿಜ್ಞಾನಿ.
ನೊಂದವರಿಗೆ ಆತ್ಮಸ್ಥೈರ್ಯ ಹೇಳಿ ನೀನೇ ದೇವರು, ನಿನ್ನ ಶ್ವಾಸವೇ ಗುರು ಎಂದು ನುಡಿದ ಮಹಾವತಾರಿ. ರೋಗಿಗಳಿಗೆ ಪಿರಮಿಡ್ನ ಮಹತ್ವ ತಿಳಿಸಿ ಅದರಲ್ಲಿ ಧ್ಯಾನ ಮಾಡಿಸಿ ರೋಗಮುಕ್ತರನ್ನಾಗಿ ಮಾಡಿದ ವೈದ್ಯೋ ನಾರಾಯಣ. ವೈದ್ಯ ನಾರಾಯಣ. ನಿನ್ನ ವಾಸ್ತವಕ್ಕೆ ನೀನೇ ಕಾರಣನು, ಬೇರೆ ಯಾರೂ ಅಲ್ಲ ಅಂತ ಹೊಡೆದು ಬಡೆದು ಬುದ್ಧಿ ಹೇಳಿದ ಶಿಕ್ಷಕ ಕಣ್ರಿ ಪಿತಾಮಹ ಬ್ರಹ್ಮರ್ಷಿ ಸುಭಾಷ್ ಪತ್ರಿಜಿ. ನಿಮಗೆ ಮತ್ತೊಮ್ಮೆ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.